Girish Mattannavar ಅವರ ವಿರುದ್ಧ ಮತ್ತೊಂದು ಪ್ರತ್ಯೇಕ ದೂರು ದಾಖಲಾಗಿದೆ. ಮೊನ್ನೆ ಈ ತಿಮರೋಡಿ ಅವರನ್ನ ಬಿಡುಗಡೆಗೊಳಿಸೋ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿದ್ದ ಒಬ್ಬನನ್ನ ತೋರಿಸಿ, ರೌಡಿ ಶೀಟರನ್ನ ತೋರಿಸಿ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ಹೇಳಿ ಗಿರೀಶ್ ಮಟ್ಟಣ್ಣನವರ್ ಅವರು ಹೇಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಮುಖಂಡರು ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಮಾನವ ಹಕ್ಕುಗಳ ಆಯೋಗಕ್ಕೇನೆ ಮಟ್ಟಣ್ಣನವರ್ ವಿರುದ್ಧ ದೂರು ದಾಖಲಿಸಲಾಗಿದೆ. ಹಿಂದೂ ಮುಖಂಡ ಸುರೇಶ್ ಗೌಡ ಅನ್ನುವವರಿಂದ ಈ ದೂರು ದಾಖಲು ಮಾಡಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅರವಿಂದ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ್, ಮಾನವ ಹಕ್ಕುಗಳ ಆಯೋಗಕ್ಕೇನೆ ಮಟ್ಟಣ್ಣನವರ್ ವಿರುದ್ಧ ದೂರು ಕೊಟ್ಟವರು ಯಾರು, ಕಂಪ್ಲೇಂಟ್ ಅವ್ರ ಹಿನ್ನೆಲೆ ಏನು, ಹಾಗೆ ದೂರಿನಲ್ಲಿ ಏನೆಲ್ಲ ಹೇಳಲಾಗಿದೆ, ಅಪ್ಡೇಟ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ಸ್ಮಿತಾ, ಖಂಡಿತವಾಗ್ಲೂ ಕೂಡ ರಾಜ್ಯವನ್ನೇ ಈ ಒಂದು ಧರ್ಮಸ್ಥಳದ ನೂರಾರು ಶವ ಹೂತಿಟ್ಟಂತಹ ಪ್ರಕರಣ ಏನಿದೆ ಅದು ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸಿತ್ತು. ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ ಎಂಬಂತೆ ಈ ಒಂದು ತನಿಖೆ ಕೂಡ ಆ ರೀತಿಯಲ್ಲಿ ತೀವ್ರಗತಿಯಾಗಿ ನಡೀತಾ ಇತ್ತು. ಎಸ್ ಐ ಟಿ ಕೂಡ ಈಗ ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ರಿವರ್ಸ್ ಇನ್ವೆಸ್ಟಿಗೇಷನ್ ಅಂತ ಏನ್ ಹೇಳ್ತೀವಿ ಆ ರೀತಿಯಲ್ಲಿ ನಡೀತಾ ಇರುವಂತದ್ದು. ಚಿನ್ನಯ್ಯ ಎಂಬಾತ ಏನಿದ್ದ ಮಾಸ್ಕ್ ಮ್ಯಾನ್, ಆತ ದೂರುದಾರ ಆಗಿದ್ದ. ಈಗ ಸದ್ಯ ಆತನನ್ನ ಎಫ್ I R ಅಂತ ಮಾಡಲಾಗಿದೆ, ಅಂದ್ರೆ ಆತನನ್ನ ಆರೋಪಿ ಅಂತ ಹೇಳಿ ಎಫ್ I R ಕೂಡ ಮಾಡಲಾಗಿರುವಂತದ್ದು. ಆತನ ವಿರುದ್ಧ ಈ ಒಂದು ಷಡ್ಯಂತ್ರ ಅನ್ನುವಂತ ಹಂತದಲ್ಲಿ ರಿವರ್ಸ್ ಇನ್ವೆಸ್ಟಿಗೇಷನ್ ಅಂತ ಏನ್ ಹೇಳ್ತೀವಿ ಅದು ನಡೀತಾ ಇರುವಂತದ್ದು. ಈ ಭಾಗದಲ್ಲಿ ಈ ಮಧ್ಯದಲ್ಲಿ ಕೂಡ ತಿಮರೋಡಿ ಅವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿರುತ್ತೆ. ಅವರ ಜಾಮೀನಿನ ಅಡಿಯಲ್ಲಿ ಅವರನ್ನ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಆಗ ಠಾಣೆಗೆ ತೆರಳಿದಂತಹ ಗಿರೀಶ್ ಮಟ್ಟಣ್ಣನವರ್ ಏನಿದ್ದಾರೆ ಅವರು ಆ ಒಂದು ಹಂತದಲ್ಲಿ ಅವ್ರ ಜೊತೆಗೆ ಓರ್ವ ವ್ಯಕ್ತಿ ಬಂದಿರ್ತಾರೆ. ಅವರು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಎಂಬ ಎಂಬ ಹಂತದಲ್ಲಿ ಅವರು ಕೂಡ ಹೇಳಿರುವಂತದ್ದು. ಜೊತೆಗೆ ಪೊಲೀಸರಿಗೆ ಆ ರೀತಿಯಾಗಿ ಪರಿಚಯ ಮಾಡಿಸಿದ್ದಾರೆ ಅನ್ನುವಂತಹ ಹಂತದಲ್ಲಿ ಈಗ ಸುರೇಶ್ ಗೌಡ ಎಂಬುವರು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನು ಕೊಟ್ಟಿರುವಂತದ್ದು. ಈ ಮದನ್ ಏನಿದ್ದಾನೆ, ಈ ಮದನ್ ಬುಗಾಡಿ ಎನ್ನುವಂತ ಹುಬ್ಬಳ್ಳಿಯ ರೌಡಿ ಶೀಟರ್ ಎಂಬುದು ಈಗ ಗೊತ್ತಾಗಿರುವಂತದ್ದು. ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಶಶಿಕುಮಾರ್ ಅವರು ಕಳೆದ ಡಿಸೆಂಬರ್ನಲ್ಲಿ ಒಂದು ರೌಡಿ ಪರೇಡ್ ಮಾಡಿರ್ತಾರೆ. ಅವರ ನೇತೃತ್ವದಲ್ಲಿ ಆ ರೀತಿಯಾದಂತಹ ಪ್ರಕ್ರಿಯೆ ನಡೀತಾ ಇರುತ್ತೆ. ರೌಡಿ ಪರೇಡ್ನಲ್ಲಿ ಆತನ ವಿರುದ್ಧ ನಡೆದಂತಹ ಪ್ರಕರಣಗಳ ಬಗ್ಗೆ ವಿಚಾರಣೆ ನಡೆಯು ನಡೆಸುವಂತ ಸಂದರ್ಭದಲ್ಲಿ ಆ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ಈಗ ಆತ ಓರ್ವ ಅಧಿಕಾರಿ ಎಂಬಂತೆ ಒಂದು ಬಟ್ಟೆಗಳನ್ನ ಧರಿಸ್ಕೊಂಡು ಅಲ್ಲಿ ಬಂದಿದ್ದ. ಜೊತೆಗೆ ಗಿರೀಶ್ ಮಟ್ಟಣ್ಣನವರು ಕೂಡ ಯೂಟ್ಯೂಬ್ ನಲ್ಲಿ ಒಂದು ಒಂದು ಹಂತದಲ್ಲಿ ಲೈವ್ ಬಂದು ಅವರು ಕೂಡ ಒಂದು ವಿಚಾರವನ್ನು ಹೇಳಿರುವಂತದ್ದು. ಆತ ಆ ರೀತಿಯಾಗಿ ಬಂದು ನನ್ನ ಹತ್ರ ಹೇಳಿದ್ದ ಅನ್ನುವಂತ ಹಂತದಲ್ಲಿ ಅವರು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಈಗ ಸುರೇಶ್ ಗೌಡ ಎಂಬ ಎಂಬುವರು ಅವರು ಕೂಡ ಈಗ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಕೊಟ್ಟಿರುವಂತದ್ದು. ಈ ರೀತಿಯಾಗಿ ಓರ್ವ ರೌಡಿ ಶೀಟರ್ನ ಅಧಿಕಾರಿ ಅಂತ ಹೇಳಿದ್ದಾರೆ, ಆ ರೀತಿಯಾಗಿ ಹೇಳುವುದು ಅಕ್ಷಮ್ಯ ಅಪರಾಧ ಅನ್ನುವಂಥ ಹಂತದಲ್ಲಿ ಅವರು ಕೂಡ ದೂರನ್ನ ಕೊಟ್ಟಿರುವಂತದ್ದು. ಆ ವಿರುದ್ಧ ಕೂಡ ಕ್ರಮ ಆಗಬೇಕು ಅನ್ನುವಂಥ ಹಂತದಲ್ಲಿ ಈಗ ಒತ್ತಡಗಳನ್ನ ಮಾಡ್ತಾ ಇರುವಂತದ್ದು. ಈಗ ಸದ್ಯ ದೂರನ್ನ ಕೂಡ ಕೊಡಲಾಗಿದೆ. ಈ ಹಂತದಲ್ಲಿ ಧರ್ಮಸ್ಥಳದ ಈ ಪ್ರಕರಣ ಏನಿದೆ ರಿವರ್ಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ದಿನಕ್ಕೂ ದಿನಕ್ಕೂ ತಿರುವನ್ನ ಪಡೆದುಕೊಳ್ತಾ ಇರುವಂತಹ ಹಂತದ್ದು. ಜೊತೆಗೆ ಇಲ್ಲಿ ಯಾಕೆ ಆ ರೀತಿಯಾಗಿ ಆತ ಬಂದಿದ್ದ ಅನ್ನುವಂಥದ್ದು ಶಂಕೆಯನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸ್ಮಿತಾ.
ಧನ್ಯವಾದ ಅರವಿಂದ್ ಮಾಹಿತಿಗಾಗಿ. ಗಿರೀಶ್ ಮಟ್ಟಣ್ಣನವರ್ ಅವರ ವಿರುದ್ಧ ಮತ್ತೊಂದು ಪ್ರತ್ಯೇಕ ದೂರು ದಾಖಲಾಗಿದೆ. ಮೊನ್ನೆ ಈ ತಿಮರೋಡಿ ಅವರನ್ನ ಬಿಡುಗಡೆಗೊಳಿಸೋ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿದ್ದ ಒಬ್ಬನನ್ನ ತೋರಿಸಿ, ರೌಡಿ ಶೀಟರ್ ಅನ್ನ ತೋರಿಸಿ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ಹೇಳಿ ಗಿರೀಶ್ ಮಟ್ಟಣ್ಣನವರ್ ಅವರು ಹೇಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಮುಖಂಡರು ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಮಾನವ ಹಕ್ಕುಗಳ ಆಯೋಗಕ್ಕೇನೆ ಮಟ್ಟಣ್ಣನವರ್ ವಿರುದ್ಧ ದೂರು ದಾಖಲಿಸಲಾಗಿದೆ. ಹಿಂದೂ ಮುಖಂಡ ಸುರೇಶ್ ಗೌಡ ಅನ್ನುವವರಿಂದ ಈ ದೂರು ದಾಖಲು ಮಾಡಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅರವಿಂದ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ್, ಮಾನವ ಹಕ್ಕುಗಳ ಆಯೋಗಕ್ಕೇನೆ ಮಟ್ಟಣ್ಣನವರ ವಿರುದ್ಧ ದೂರು ಕೊಟ್ಟವರು ಯಾರು, ಕಂಪ್ಲೇಂಟ್ ಅವ್ರ ಹಿನ್ನೆಲೆ ಏನು, ಹಾಗೆ ದೂರಿನಲ್ಲಿ ಏನೆಲ್ಲ ಹೇಳಲಾಗಿದೆ, ಅಪ್ಡೇಟ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ಸ್ಮಿತಾ, ಖಂಡಿತವಾಗ್ಲೂ ಕೂಡ ರಾಜ್ಯವನ್ನೇ ಈ ಒಂದು ಧರ್ಮಸ್ಥಳದ ನೂರಾರು ಶವ ಹೂತಿಟ್ಟಂತಹ ಪ್ರಕರಣ ಏನಿದೆ ಅದು ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸಿತ್ತು. ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ ಎಂಬಂತೆ ಈ ಒಂದು ತನಿಖೆ ಕೂಡ ಆ ರೀತಿಯಲ್ಲಿ ತೀವ್ರಗತಿಯಾಗಿ ನಡೀತಾ ಇತ್ತು. ಎಸ್ ಐ ಟಿ ಕೂಡ ಈಗ ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ರಿವರ್ಸ್ ಇನ್ವೆಸ್ಟಿಗೇಷನ್ ಅಂತ ಏನ್ ಹೇಳ್ತೀವಿ ಆ ರೀತಿಯಲ್ಲಿ ನಡೀತಾ ಇರುವಂತದ್ದು. ಚಿನ್ನಯ್ಯ ಎಂಬಾತ ಏನಿದ್ದ ಮಾಸ್ಕ್ ಮ್ಯಾನ್, ಆತ ದೂರುದಾರ ಆಗಿದ್ದ. ಈಗ ಸದ್ಯ ಆತನನ್ನ ಎಫ್ ಐ ಆರ್ ಅಂತ ಮಾಡಲಾಗಿದೆ, ಅಂದ್ರೆ ಆತನನ್ನ ಆರೋಪಿ ಅಂತ ಹೇಳಿ ಎಫ್ ಐ ಆರ್ ಕೂಡ ಮಾಡಲಾಗಿರುವಂತದ್ದು. ಆತನ ವಿರುದ್ಧ ಈ ಒಂದು ಷಡ್ಯಂತ್ರ ಅನ್ನುವಂತ ಹಂತದಲ್ಲಿ ರಿವರ್ಸ್ ಇನ್ವೆಸ್ಟಿಗೇಷನ್ ಅಂತ ಏನ್ ಹೇಳ್ತೀವಿ ಅದು ನಡೀತಾ ಇರುವಂತದ್ದು. ಈ ಭಾಗದಲ್ಲಿ ಈ ಮಧ್ಯದಲ್ಲಿ ಕೂಡ ತಿಮರೋಡಿ ಅವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿರುತ್ತೆ. ಅವರ ಜಾಮೀನಿನ ಅಡಿಯಲ್ಲಿ ಅವರನ್ನ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಆಗ ಠಾಣೆಗೆ ತೆರಳಿದಂತಹ ಗಿರೀಶ್ ಮಟ್ಟಣ್ಣನವರ್ ಏನಿದ್ದಾರೆ ಅವರು ಆ ಒಂದು ಹಂತದಲ್ಲಿ ಅವ್ರ ಜೊತೆಗೆ ಓರ್ವ ವ್ಯಕ್ತಿ ಬಂದಿರ್ತಾರೆ. ಅವರು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಎಂಬ ಎಂಬ ಹಂತದಲ್ಲಿ ಅವರು ಕೂಡ ಹೇಳಿರುವಂತದ್ದು. ಜೊತೆಗೆ ಪೊಲೀಸರಿಗೆ ಆ ರೀತಿಯಾಗಿ ಪರಿಚಯ ಮಾಡಿಸಿದ್ದಾರೆ ಅನ್ನುವಂತಹ ಹಂತದಲ್ಲಿ ಈಗ ಸುರೇಶ್ ಗೌಡ ಎಂಬುವರು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನು ಕೊಟ್ಟಿರುವಂತದ್ದು. ಈ ಮದನ್ ಏನಿದ್ದಾನೆ, ಈ ಮದನ್ ಬುಗಾಡಿ ಎನ್ನುವಂತ ಹುಬ್ಬಳ್ಳಿಯ ರೌಡಿ ಶೀಟರ್ ಎಂಬುದು ಈಗ ಗೊತ್ತಾಗಿರುವಂತದ್ದು. ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಶಶಿಕುಮಾರ್ ಅವರು ಕಳೆದ ಡಿಸೆಂಬರ್ನಲ್ಲಿ ಒಂದು ರೌಡಿ ಪರೇಡ್ ಮಾಡಿರ್ತಾರೆ. ಅವರ ನೇತೃತ್ವದಲ್ಲಿ ಆ ರೀತಿಯಾದಂತಹ ಪ್ರಕ್ರಿಯೆ ನಡೀತಾ ಇರುತ್ತೆ. ರೌಡಿ ಪರೇಡ್ನಲ್ಲಿ ಆತನ ವಿರುದ್ಧ ನಡೆದಂತಹ ಪ್ರಕರಣಗಳ ಬಗ್ಗೆ ವಿಚಾರಣೆ ನಡೆಯು ನಡೆಸುವಂತ ಸಂದರ್ಭದಲ್ಲಿ ಆ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ಈಗ ಆತ ಓರ್ವ ಅಧಿಕಾರಿ ಎಂಬಂತೆ ಒಂದು ಬಟ್ಟೆಗಳನ್ನ ಧರಿಸ್ಕೊಂಡು ಅಲ್ಲಿ ಬಂದಿದ್ದ. ಜೊತೆಗೆ ಗಿರೀಶ್ ಮಟ್ಟಣ್ಣನವರು ಕೂಡ ಯೂಟ್ಯೂಬ್ ನಲ್ಲಿ ಒಂದು ಒಂದು ಹಂತದಲ್ಲಿ ಲೈವ್ ಬಂದು ಅವರು ಕೂಡ ಒಂದು ವಿಚಾರವನ್ನು ಹೇಳಿರುವಂತದ್ದು, ಆತ ಆ ರೀತಿಯಾಗಿ ಬಂದು ನನ್ನ ಹತ್ರ ಹೇಳಿದ್ದ ಅನ್ನುವಂಥ ಹಂತದಲ್ಲಿ ಅವರು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಈಗ ಸುರೇಶ್ ಗೌಡ ಎಂಬ ಎಂಬುವರು ಅವರು ಕೂಡ ಈಗ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಕೊಟ್ಟಿರುವಂತದ್ದು. ಈ ರೀತಿಯಾಗಿ ಓರ್ವ ರೌಡಿ ಶೀಟರ್ನ ಅಧಿಕಾರಿ ಅಂತ ಹೇಳಿದ್ದಾರೆ, ಆ ರೀತಿಯಾಗಿ ಹೇಳುವುದು ಅಕ್ಷಮ್ಯ ಅಪರಾಧ ಅನ್ನುವಂಥ ಹಂತದಲ್ಲಿ ಅವರು ಕೂಡ ದೂರನ್ನ ಕೊಟ್ಟಿರುವಂತದ್ದು. ಆ ವಿರುದ್ಧ ಕೂಡ ಕ್ರಮ ಆಗಬೇಕು ಅನ್ನುವಂಥ ಹಂತದಲ್ಲಿ ಈಗ ಒತ್ತಡಗಳನ್ನ ಮಾಡ್ತಾ ಇರುವಂತದ್ದು. ಈಗ ಸದ್ಯ ದೂರನ್ನ ಕೂಡ ಕೊಡಲಾಗಿದೆ. ಈ ಹಂತದಲ್ಲಿ ಧರ್ಮಸ್ಥಳದ ಈ ಪ್ರಕರಣ ಏನಿದೆ ರಿವರ್ಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ದಿನಕ್ಕೂ ದಿನಕ್ಕೂ ತಿರುವನ್ನ ಪಡೆದುಕೊಳ್ತಾ ಇರುವಂತಹ ಹಂತದ್ದು. ಜೊತೆಗೆ ಇಲ್ಲಿ ಯಾಕೆ ಆ ರೀತಿಯಾಗಿ ಆತ ಬಂದಿದ್ದ ಅನ್ನುವಂಥದ್ದು ಶಂಕೆಯನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸ್ಮಿತಾ.
ಧನ್ಯವಾದ ಅರವಿಂದ್ ಮಾಹಿತಿಗಾಗಿ. ಗಿರೀಶ್ ಮಟ್ಟಣ್ಣನವರ್ ಅವರ ವಿರುದ್ಧ ಮತ್ತೊಂದು ಪ್ರತ್ಯೇಕ ದೂರು ದಾಖಲಾಗಿದೆ. ಮೊನ್ನೆ ಈ ತಿಮರೋಡಿ ಅವರನ್ನ ಬಿಡುಗಡೆಗೊಳಿಸೋ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿದ್ದ ಒಬ್ಬನನ್ನ ತೋರಿಸಿ, ರೌಡಿ ಶೀಟರ್ ಅನ್ನ ತೋರಿಸಿ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಅಂತ ಹೇಳಿ ಗಿರೀಶ್ ಮಟ್ಟಣ್ಣನವರ್ ಅವರು ಹೇಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಮುಖಂಡರು ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಮಾನವ ಹಕ್ಕುಗಳ ಆಯೋಗಕ್ಕೇನೆ ಮಟ್ಟಣ್ಣನವರ್ ವಿರುದ್ಧ ದೂರು ದಾಖಲಿಸಲಾಗಿದೆ. ಹಿಂದೂ ಮುಖಂಡ ಸುರೇಶ್ ಗೌಡ ಅನ್ನುವವರಿಂದ ಈ ದೂರು ದಾಖಲು ಮಾಡಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅರವಿಂದ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ್, ಮಾನವ ಹಕ್ಕುಗಳ ಆಯೋಗಕ್ಕೇನೆ ಮಟ್ಟಣ್ಣನವರ ವಿರುದ್ಧ ದೂರು ಕೊಟ್ಟವರು ಯಾರು, ಕಂಪ್ಲೇಂಟ್ ಅವ್ರ ಹಿನ್ನೆಲೆ ಏನು, ಹಾಗೆ ದೂರಿನಲ್ಲಿ ಏನೆಲ್ಲ ಹೇಳಲಾಗಿದೆ, ಅಪ್ಡೇಟ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ಸ್ಮಿತಾ, ಖಂಡಿತವಾಗ್ಲೂ ಕೂಡ ರಾಜ್ಯವನ್ನೇ ಈ ಒಂದು ಧರ್ಮಸ್ಥಳದ ನೂರಾರು ಶವ ಹೂತಿಟ್ಟಂತಹ ಪ್ರಕರಣ ಏನಿದೆ ಅದು ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸಿತ್ತು. ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ ಎಂಬಂತೆ ಈ ಒಂದು ತನಿಖೆ ಕೂಡ ಆ ರೀತಿಯಲ್ಲಿ ತೀವ್ರಗತಿಯಾಗಿ ನಡೀತಾ ಇತ್ತು. ಎಸ್ ಐ ಟಿ ಕೂಡ ಈಗ ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ರಿವರ್ಸ್ ಇನ್ವೆಸ್ಟಿಗೇಷನ್ ಅಂತ ಏನ್ ಹೇಳ್ತೀವಿ ಆ ರೀತಿಯಲ್ಲಿ ನಡೀತಾ ಇರುವಂತದ್ದು. ಚಿನ್ನಯ್ಯ ಎಂಬಾತ ಏನಿದ್ದ ಮಾಸ್ಕ್ ಮ್ಯಾನ್, ಆತ ದೂರುದಾರ ಆಗಿದ್ದ. ಈಗ ಸದ್ಯ ಆತನನ್ನ ಎಫ್ ಐ ಆರ್ ಅಂತ ಮಾಡಲಾಗಿದೆ, ಅಂದ್ರೆ ಆತನನ್ನ ಆರೋಪಿ ಅಂತ ಹೇಳಿ ಎಫ್ ಐ ಆರ್ ಕೂಡ ಮಾಡಲಾಗಿರುವಂತದ್ದು. ಆತನ ವಿರುದ್ಧ ಈ ಒಂದು ಷಡ್ಯಂತ್ರ ಅನ್ನುವಂತ ಹಂತದಲ್ಲಿ ರಿವರ್ಸ್ ಇನ್ವೆಸ್ಟಿಗೇಷನ್ ಅಂತ ಏನ್ ಹೇಳ್ತೀವಿ ಅದು ನಡೀತಾ ಇರುವಂತದ್ದು. ಈ ಭಾಗದಲ್ಲಿ ಈ ಮಧ್ಯದಲ್ಲಿ ಕೂಡ ತಿಮರೋಡಿ ಅವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿರುತ್ತೆ. ಅವರ ಜಾಮೀನಿನ ಅಡಿಯಲ್ಲಿ ಅವರನ್ನ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಆಗ ಠಾಣೆಗೆ ತೆರಳಿದಂತಹ ಗಿರೀಶ್ ಮಟ್ಟಣ್ಣನವರ್ ಏನಿದ್ದಾರೆ ಅವರು ಆ ಒಂದು ಹಂತದಲ್ಲಿ ಅವ್ರ ಜೊತೆಗೆ ಓರ್ವ ವ್ಯಕ್ತಿ ಬಂದಿರ್ತಾರೆ. ಅವರು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಎಂಬ ಎಂಬ ಹಂತದಲ್ಲಿ ಅವರು ಕೂಡ ಹೇಳಿರುವಂತದ್ದು. ಜೊತೆಗೆ ಪೊಲೀಸರಿಗೆ ಆ ರೀತಿಯಾಗಿ ಪರಿಚಯ ಮಾಡಿಸಿದ್ದಾರೆ ಅನ್ನುವಂತಹ ಹಂತದಲ್ಲಿ ಈಗ ಸುರೇಶ್ ಗೌಡ ಎಂಬುವರು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನು ಕೊಟ್ಟಿರುವಂತದ್ದು. ಈ ಮದನ್ ಏನಿದ್ದಾನೆ, ಈ ಮದನ್ ಬುಗಾಡಿ ಎನ್ನುವಂತ ಹುಬ್ಬಳ್ಳಿಯ ರೌಡಿ ಶೀಟರ್ ಎಂಬುದು ಈಗ ಗೊತ್ತಾಗಿರುವಂತದ್ದು. ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಶಶಿಕುಮಾರ್ ಅವರು ಕಳೆದ ಡಿಸೆಂಬರ್ನಲ್ಲಿ ಒಂದು ರೌಡಿ ಪರೇಡ್ ಮಾಡಿರ್ತಾರೆ. ಅವರ ನೇತೃತ್ವದಲ್ಲಿ ಆ ರೀತಿಯಾದಂತಹ ಪ್ರಕ್ರಿಯೆ ನಡೀತಾ ಇರುತ್ತೆ. ರೌಡಿ ಪರೇಡ್ನಲ್ಲಿ ಆತನ ವಿರುದ್ಧ ನಡೆದಂತಹ ಪ್ರಕರಣಗಳ ಬಗ್ಗೆ ವಿಚಾರಣೆ ನಡೆಯು ನಡೆಸುವಂತ ಸಂದರ್ಭದಲ್ಲಿ ಆ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ಈಗ ಆತ ಓರ್ವ ಅಧಿಕಾರಿ ಎಂಬಂತೆ ಒಂದು ಬಟ್ಟೆಗಳನ್ನ ಧರಿಸ್ಕೊಂಡು ಅಲ್ಲಿ ಬಂದಿದ್ದ. ಜೊತೆಗೆ ಗಿರೀಶ್ ಮಟ್ಟಣ್ಣನವರು ಕೂಡ ಯೂಟ್ಯೂಬ್ ನಲ್ಲಿ ಒಂದು ಒಂದು ಹಂತದಲ್ಲಿ ಲೈವ್ ಬಂದು ಅವರು ಕೂಡ ಒಂದು ವಿಚಾರವನ್ನು ಹೇಳಿರುವಂತದ್ದು, ಆತ ಆ ರೀತಿಯಾಗಿ ಬಂದು ನನ್ನ ಹತ್ರ ಹೇಳಿದ್ದ ಅನ್ನುವಂಥ ಹಂತದಲ್ಲಿ ಅವರು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಈಗ ಸುರೇಶ್ ಗೌಡ ಎಂಬ ಎಂಬುವರು ಅವರು ಕೂಡ ಈಗ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಕೊಟ್ಟಿರುವಂತದ್ದು. ಈ ರೀತಿಯಾಗಿ ಓರ್ವ ರೌಡಿ ಶೀಟರ್ನ ಅಧಿಕಾರಿ ಅಂತ ಹೇಳಿದ್ದಾರೆ, ಆ ರೀತಿಯಾಗಿ ಹೇಳುವುದು ಅಕ್ಷಮ್ಯ ಅಪರಾಧ ಅನ್ನುವಂಥ ಹಂತದಲ್ಲಿ ಅವರು ಕೂಡ ದೂರನ್ನ ಕೊಟ್ಟಿರುವಂತದ್ದು. ಆ ವಿರುದ್ಧ ಕೂಡ ಕ್ರಮ ಆಗಬೇಕು ಅನ್ನುವಂಥ ಹಂತದಲ್ಲಿ ಈಗ ಒತ್ತಡಗಳನ್ನ ಮಾಡ್ತಾ ಇರುವಂತದ್ದು. ಈಗ ಸದ್ಯ ದೂರನ್ನ ಕೂಡ ಕೊಡಲಾಗಿದೆ. ಈ ಹಂತದಲ್ಲಿ ಧರ್ಮಸ್ಥಳದ ಈ ಪ್ರಕರಣ ಏನಿದೆ ರಿವರ್ಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ದಿನಕ್ಕೂ ದಿನಕ್ಕೂ ತಿರುವನ್ನ ಪಡೆದುಕೊಳ್ತಾ ಇರುವಂತಹ ಹಂತದ್ದು. ಜೊತೆಗೆ ಇಲ್ಲಿ ಯಾಕೆ ಆ ರೀತಿಯಾಗಿ ಆತ ಬಂದಿದ್ದ ಅನ್ನುವಂಥದ್ದು ಶಂಕೆಯನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸ್ಮಿತಾ.
ಧನ್ಯವಾದ ಅರವಿಂದ್ ಮಾಹಿತಿಗಾಗಿ.